ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ಇವತ್ತು ಬಂದು ಟ್ರಾನ್ಸಾಕ್ಷನನ್ನು ಏನು ಹೇಳ್ಕೊಟ್ಟಿವಪ್ಪ ಅಂದ್ರೆ ಅದರ್ ಅಡ್ಜಸ್ಟ್ಮೆಂಟ್ ಎಂಟ್ರೀಸು ಮುಗ್ದಾವು, ಮತ್ತು ಆಮೇಲೆ ಡೆಪ್ರಿಷಿಯೇಷನ್ ಎಂಟ್ರೀಸು ಕಂಪ್ಲೀಟ್ ಆಗ್ಯಾವು. ನೆಕ್ಸ್ಟ್ ಎಂಟ್ರಿ ಆಲ್ರೆಡಿ ನಾವು ವೀರು ಕಂಪ್ನಿ ಅಂತ ತೊಗೊಂಡೀನಿ. ನಿಮ್ಮ ಕಂಪ್ಯೂಟರ್ನೊಳಗೆ ನೀವು ನಿಮ್ಮ ಕಂಪ್ನಿ ಏನೈತಲ್ಲ, ನಾವು ಒಂದಾಗ ಹಾಕಿ ತೋರಿಸ್ರೆ ನೀವು 10 ಕಂಪ್ನಿನೂ ಏನು ಅದು ಕ್ರಿಯೇಟ್ ಮಾಡ್ಕೊಂಡಾತು, ಮತ್ತು ಆಮೇಲೆ ಅದನ್ನು ಲೆಕ್ಕನ ಸಬ್ಮಿಟ್ ಮಾಡ್ಕೊಂತ ಹೋಗ್ಬೇಕು. ಜಸ್ಟ್ ವಿ ಅಂತ ಪ್ರೆಸ್ ಮಾಡಿರಿ, ಓಚ್ಚಾರ. ನಾ ಇಲ್ಲಿ ಪೇಜಪ್ ಅಂತ ಹೊಡೆದಾಗಿಂದ ಪ್ರತಿ ಸಾರಿನೂ ಹೇಳ್ಕೊಡ್ತೀವಿ. ಪೇಜಪ್ ಹೊಡೆದಾಗ ನೀವು ಲಾಸ್ಟ್ ಎಂಟ್ರಿ ಎಲ್ಲಿಗೆ ಬಿಟ್ಟಿರ್ತೀರಿ ಅದು ಇಲ್ಲೇ ತೋರಿಸ್ತೈತೆ. ನಾ ಇನ್ಶೂರೆನ್ಸ್ ಎಕ್ಸ್ಪೆನ್ಸಸ್ ಮತ್ತು ಇನ್ಸೂರೆನ್ಸ್ ಹಾಕಿದ್ದೆ, ಬಂದು ತೋರಿಸೈತದ. ಪೇಜ್ ಡೌನ್ ಅಂತ ಹೊಡಿತೀನಿ. ನೆಕ್ಸ್ಟ್ ಇಲ್ಲಿ ಎಂಟ್ರಿ, ಸಾರಿ ಎಂಟ್ರಿ ಇಲ್ಲೈತಿ. Some adjustment entries. Provision income tax 2020-2021 has to be made at rupees 50,000, 50,000, 15. Okay. ಚಿಕ್ಕ ಕಂಪ್ನಿ ಚಿಕ್ಕದಾಗಿರಲಿ ಮತ್ತು ದೊಡ್ಡದಾಗಿರಲಿ, ಅದನ್ನು ವರ್ಷಕ್ಕೆ ಇಷ್ಟು ಟ್ಯಾಕ್ಸ್ ಕಟ್ಟಬೇಕು ಅಂತಂದು ಗೌರ್ಮೆಂಟ್ನವರು ಹೇಳ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ಟ್ಯಾಕ್ಸ್ ಕಟ್ಟಬೇಕು. ನೋಡಿರಿ, ಪ್ರತಿಯೊಂದು ಈಗ ನಮ್ದು ಯಾವುದು ಇದು ಕಂಪ್ಯೂಟರ್ ಕ್ಲಾಸ್, ಇದನ್ನು ತಗೊಳ್ಳಿ. ನಾವು ಪ್ರತಿ ವರ್ಷವೂ ಹೋಗ್ಯಾರ ಅದೇ ಅದ್ರದ್ದು ಏನು ಒಂದಿಷ್ಟು ವರ್ಕ್ ಇರುತ್ತೆ, ಅದೇನು ವರ್ಷದೊಳಗೆ ಒಂದು ಸಲ ಅದು ಮಾರ್ಚ್ ಎಂಡಿಂಗ್ ಅದನ್ನು CAದವ್ರ ಕಡೆ, ಅಂದ್ರೆ CAದಂದ್ರೆ ಚಾರ್ಟೆಡ್ ಅಕೌಂಟೆಂಟ್ ಕಡೆ ಏನು ಮಾಡ್ತೀವಪ್ಪ ಅಂದ್ರೆ ಅದ್ರದ್ದು ಏನು ರಿನ್ವಲ್ ಇರುತ್ತೆ ಅದನ್ನು ಕೊಟ್ಟು ನಿಂತಿಷ್ಟು ಅಂತ ಹೇಳಂಗಿಲ್ಲ, ಅಮೌಂಟನ್ನು ಮೆನ್ಷನ್ ಹೇಳಿಲ್ಲ, ಬಟ್ ಅದನ್ನೇ ಪ್ರತಿ ವರ್ಷವೂ ರಿನ್ವಲ್ ಮಾಡಿಸ್ತೀವಿ ನಾವು. Okay okay okay. Next Alt C, income tax expenses. Sound ಬರುತ್ತಿಲ್ಲ. Income tax expenses, income tax expenses shortcut ಇದು ಮಾಡೀನಿ. ಓಕೆ, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ನೋಡಿರಿ. ಎಕ್ಸ್ಪೆನ್ಸಸ್ ಬಂದ್ರಂದ್ರೆ ಆಮೇಲೆ ಏನಾಗುತ್ತಪ್ಪ ಅಂದ್ರೆ ಅಮೌಂಟನ್ನು ಮೆನ್ಷನ್ ಮಾಡೋಣ ಅಂತಕ ಎಂಟರ್ ಆಲ್ಟ್ ಸಿ. ನೋಡಿರಿ, ಇನ್ಕಮ್ ಟ್ಯಾಕ್ಸಿಗೆ ಸಂಬಂಧಪಟ್ಟಿದ್ದು ಯಾವ ಲೆಕ್ಕನೂ ಇಲ್ಲಿ ಮೆನ್ಷನ್ ಇರಂಗಿಲ್ಲ, ನಾವೇ ಹೋಗಿ ಅದನ್ನು ಇನ್ನೊಂದು ಸಲ ತೊಗೋಬೇಕು. Income tax payable, payable under provision. Okay, provision, enter, complete. Okay, ಯಾಕಂದ್ರೆ ಪೂರ್ತಿ ನಾವು ನಿಯರ್ ಇನ್ನು ಲಾಸ್ಟ್ ಇನ್ನು 3 ಎಂಟ್ರಿ ಆದ್ರೆ ಈ ವರ್ಷದ ಎಂಟ್ರಿ ಕಂಪ್ಲೀಟ್ ಆಗ್ತಾವೆ. Transfer withdrawal all balance amount to so mister ನೋಡಿರಿ ವೀರೇಂದ್ರ ಪ್ರಸಾದನ ಎರಡು ನನ್ನ ಮಗನ ಹೆಸರು, ಹಿಂಗಾಗಿ ಅವು ಸ್ವಲ್ಪ ಚೇಂಜಸ್ ಆದ್ರೆ ತಲೆ ಕೆಡಿಸ್ಕೋಬ್ಯಾಡ್ರಿ. Prasad account to capital account. ನೋಡಿರಿ, ಒಂದು ಇದ್ರಲಿಂತ್ರ ಹೆಂಗೆ ಟ್ರಾನ್ಸ್ಫರ್ ಬಿಲ್ಲನ್ನು ಹೆಂಗೆ ಟ್ರಾನ್ಸ್ಫರ್, ಈಗ ಡ್ರಾಯಿಂಗ್ಸ್ ಅಂತ ಇರುತ್ತೆ.
ಈಗ ನಾವು ಇದ್ರ ಅಮೌಂಟ್ ಅಷ್ಟು ಏನು ಮಾಡ್ಬೇಕಪ್ಪ ಅಂದ್ರೆ ಈ ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ಬೇಕೈತಿ. ಯಾವುದಕ್ಕೆ? ಕ್ಯಾಪಿಟಲ್ ಅಕೌಂಟಿಗೆ, ಅಂದರೆ ಬಂಡವಾಳ ಹೂಡಿಕೆಗೆ ಮಾಡ್ಕೋಬೇಕಾಗೈತಿ. ಮೊದಲು ಅಮೌಂಟನ್ನ ಯಾವುದನ್ನು ಟ್ರಾನ್ಸ್ಫರ್ ಮಾಡ್ಕೋತಿ ಅದನ್ನು ತೊಗೊಂಡು ಅದನ್ನು ಎಂಟರ್ ಪ್ರೆಸ್ ಮಾಡಿಕೊಂಡು ಅಮೌಂಟನ್ನು ಮೆನ್ಷನ್ ಮಾಡ್ಕೋಬೇಕು ಅಥವಾ ನೆನಪಿಟ್ಕೋಬೇಕು ಅದನ್ನು. 62,600. ಬ್ಯಾಕಪ್ ನೋಡ್ರಿ, ಇಲ್ಲಿ ಬ್ಯಾಕ್ ಕೀ ಬರ್ತೀನಿ ನಾನು. ಬ್ಯಾಕ್ ಬಂದು ಅಲ್ಲಿ ಏನು ಯಾವುದಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕಾಗೈತಿ? Capital account. Capital account ತೊಗೊಂಡು ಅಮೌಂಟ್ ಎಷ್ಟು ಹೇಳ್ರಿ? 62,600. Okay, enter enter. ಅಷ್ಟೇ ಅಮೌಂಟ್ ಅಂತ ಹೆಂಗೆ ನಮ್ಗೆ ಗೊತ್ತಾಗುತ್ತೆ? ಹಂಗಾರೆ ಡ್ರಾಯಿಂಗ್ಸನ್ನು ಕೆಳಗೆ ತೊಗೊಳ್ಳೋಣ. ಈಗ ನೋಡಿರಿ, ಡ್ರಾಯಿಂಗ್ಸ್ ಜೀರೋ ಆತ. ಹಂಗಾರೆ ಇದು ಅಮೌಂಟ್ ಇಲ್ಲಿ ಟ್ರಾನ್ಸ್ಫರ್ ಆತು. ಎಲ್ಲಿ ಟ್ರಾನ್ಸ್ಫರ್ ಆಯ್ತು? ಸಾರಿ, ಬ್ಲರ್ ಬರತೈತೆ. ಓಕೆ, ಕ್ಯಾಪಿಟಲ್ ಅಕೌಂಟಿಗೆ ಟ್ರಾನ್ಸ್ಫರ್ ಆದಲ್ಲೇ ಅದು ಡ್ರಾಯಿಂಗ್ಸ್ ಜೀರೋ ಬಂದೈತಿ. ಎಂಟರ್. ಯಾವುದೋ ಒಂದು ಬಿಲ್ಲನ್ನು ನಾವು ಟ್ರಾನ್ಸ್ಫರ್ ಮಾಡಿರಿ ಅಂದ್ರೆ ಅದನ್ನು ನೋಡಿಕೊಂಡು ಟ್ರಾನ್ಸ್ಫರ್ ಮಾಡೋಕೆ ಬರುತ್ತೆ. Next entries, office stationery. Office stationery any stock item 31 2021 March. ಅಂದ್ರೆ ಲಾಸ್ಟ್ ಕಂಪ್ನಿ ಮುಗಿಸುವಾಗ 6,000 ರೂಪಾಯಿದು ಸ್ಟಾಕ್. ಸ್ಟಾಕ್ ಅಂದ್ರೇನು? ಉಳಿದಿರೋದು ಅಂತ ಅರ್ಥ. ಸ್ಟಾಕ್ ಉಳಿದೈತಿ, stock of the item ಅನ್ಬೋದು, ಸ್ಟಾಕ್ ಆಫ್ the stationery ಅನ್ಬೋದು. ಇದಕ್ಕೆ stock, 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 stock of the stationery, stock of the stationery yes ಅಂತ ಪ್ರೆಸ್ ಮಾಡೀನಿ. ಸ್ಟಾಕ್ ಅಂದ್ರೆ ಉಳಿದಿರೋದಕ್ಕೆ ನಾವು ಕರೆಂಟ್ ಅಸೆಟ್ ಅಂತ ಮೆನ್ಷನ್ ಮಾಡ್ತೀವಿ. ಕರೆಂಟ್ ಅಸೆಟ್, ಓಕೆ, ಎಂಟ್ರ್ ಬರ್ರಿ. ಎಷ್ಟು ಸಾವಿರ ರೂಪಾಯಿದು ಉಳಿದೈತಿ ಸ್ಟಾಕ್? ಅದು 6,000 ಅಂತ ಮೆನ್ಷನ್ ಮಾಡಬೇಕು. Enter enter. ಅದು ಆಫೀಸ್ ಸ್ಟೇಷ್ನರಿ ಆಗಿದ್ದರಿಂದ ಆಫೀಸ್ ಸ್ಟೇಷ್ನರಿಗೆ ಜಮಾ ಮಾಡಬೇಕು. ಆಫೀಸ್ ಸ್ಟೇಷ್ನರಿ ಇಲ್ಲೈತಪ್ಪ, ಇಲ್ಲಿ ಕೆಳಗೈತಿ. Okay, enter complete. Okay, last profit loss account ನೋಡುವಂಥ time. All transfer balance amount of profit loss account to Mister Prasad capital account. ಇಲ್ಲೇ ಎಸ್ಕೇಪ್ ಅಂತ ಪ್ರೆಸ್ ಮಾಡಿರಿ. ಇಲ್ಲಿ ನೋಡಿರಿ, ಪ್ರಾಫಿಟ್ ಲಾಸ್ ಅಕೌಂಟ್ ಅಂತ ಈ ಕಡೆ ಈ ಥರ ಬಂದಾಗ ನೀವು ಎಂಟ್ರ್ ಪ್ರೆಸ್ ಆದರೂ ಮಾಡ್ಬೋದು, ಜಸ್ಟ್ ಪಿ ಅಂತ ಪ್ರೆಸ್ ಮಾಡಿರಿ. ನೋಡಿರಿ, ಇದು ಬಿಡಿ ಬಿಡಿ, ಇದು ಅಮೌಂಟು ಇಲ್ಲ ಅಮೌಂಟ್ ಅಂತ ಮೆನ್ಷನ್ ಮಾಡಿರಿ. ಆಲ್ಟ್ F1 press ಮಾಡಿರಿ. ನೋಡಿರಿ, ಫಸ್ಟ್ ಇದು ನಿಮ್ಮ ಕಂಪ್ನಿಗೆ ಎಷ್ಟು ದುಡ್ಡು ಬಂದೈತಿ, 5,37,500 ಐತಿ. ಇದು ಎಕ್ಸ್ಪೆನ್ಸಸ್ ಆಗಿದ್ದು, ಆಫೀಸ್ ರೆಂಟ್ ಬಂತು, ಸ್ಯಾಲ್ರಿ ಬಂತು, ಇನ್ಕಮ್ ಟ್ಯಾಕ್ಸು, ಅದು ಇದು, ಈ ಬಿಲ್ಲು, ಫೋನ್ ಬಿಲ್ಲ, ಮಷಿನರಿ ಖರ್ಚು, ಆ ಖರ್ಚು ಎಲ್ಲ ಕೂಡ್ಸಿದ ಒಟ್ಟಾರೆ ಒಂದು ಮೂಟೆ, ಗಂಟು ಮೂಟೆ ಇದೆ ಖರ್ಚಿಂದು 2,95,804. ಈ 5,37,500 ಒಳಗೆ 2,95,804 ಕಳೆದಾಗ, ಮೈನಸ್ ಮಾಡಿದಾಗ 2,41,696 ಬರುತ್ತೆ. ಎಸ್, ಹೆಂಗೆ ಹಂಗೆ ಕರೆಕ್ಟ್ ಹೇಳ್ತೀರಿ ಅಂತಂದ್ರೆ ನೋಡ್ಕೊರಿ, ನಾ ಕೆಲಸ ಓಪನ್ ಮಾಡ್ಕೋತೀನಿ. ಕಂಟ್ರೋಲ್ ಎನ್ ಪ್ರೆಸ್ ನೋಡಿರಿ, ಅಮೌಂಟ್ನ ಮೆನ್ಷನ್ ಮಾಡತ್ತೀನಿ, ಸರಿಯಾಗಿ ನೋಡ್ಕೊರಿ. 5,37,500 ಕೆಳಗೆ ಹಚ್ಕೊಳ್ತೀನಿ, ಮೈನಸ್ 2,95,804. ನೋಡಿ, ಇಲ್ಲಿ ಕಳಿಲಕ್ಕೈತೆ. ಓಕೆ, ನೋಡಿ, 2,41,696. ಇಲ್ಲಿರೋದು ಇಲ್ಲಿ ಕೆಳಗೆ ತೋರಿಸ್ತೀನಿ ನೋಡಿರಿ. ನೋಡಿರಿ, ಇಲ್ಲಿ ಅಮೌಂಟು ಅಲ್ಲೇ ಸೇಮ್ ಇರುತ್ತೆ. ನಮ್ದು ಯಾವತ್ತು ಈ ಕಡೆ ನೋಡಿರಿ, ಈ ಲೆಫ್ಟ್ ಭಾಗ, ಇದಕ್ಕೆ ಲೆಫ್ಟ್ ಅಂತ ಕರಿತೀವಿ, ಇದಕ್ಕೆ ರೈಟ್ ಅಂತ ಕರಿತೀವಿ ನಾವು. ಇಲ್ಲೇ ಲೆಫ್ಟ್ ಭಾಗಕ್ಕೆ ಏನಾದರೂ ನಮ್ಮದು amount last profit loss account ಈ ಕಡೆ ಬಂದಾಗ ನಾವು ಎದ್ರೊಳಗದ್ವಿ? ಪ್ರಾಫಿಟ್ ಅಂದ್ರೆ ಪ್ರಾಫಿಟ್ದಾಗದೀವಿ ಅಂತ ಅರ್ಥ. ಇದು ಬಂದಾಗ ಈ ಕಡೆ ಏನ ನೆಟ್ ಪ್ರಾಫಿಟ್ ಏನು ನೆಟ್ ಲಾಸ್ ಬಂತ, ಇದು ಲಾಸ್, ನಾವು ಕಂಪ್ನಿ ಲಾಸ್, ಇದು ರೈಟ್. ಓಕೆ, ಹಂಗಾರೆ ಯಾವ ಕಡೆ ಬರಬೇಕು? ಲೆಫ್ಟ್ ಸೈಡಿಗೆ ಬರ್ಬೇಕು. ಈಗ ಆಲ್ರೆಡಿ ನಿಮ್ದು ಎಷ್ಟು ಬರಬೇಕು ಉತ್ತರ? ಪ್ರಾಫಿಟ್ 2,41,696 ಬಂದ್ರೆ ತಿಳ್ಕೊಂಬಿಡ್ರಿ ಕರೆಕ್ಟ್ ಐತೆ ಅಂತಂದು. ಅದನ್ನು ಮೆನ್ಷನ್ ಮಾಡೋಣ, ಎಸ್ಕೇಪ್ ಹೊಡೋದು, ವಿ ಅಂತ ಪ್ರೆಸ್ ಮಾಡಿರಿ, ಪಿ ಪಿ ಅಂತ ಪ್ರಾಫಿಟ್ ಲಾಸ್ ಅಕೌಂಟು ತಗೋರಿ. ಪ್ರಾಫಿಟ್ ಲಾಸ್ ಅಕೌಂಟ್ ಅಂತಂದು ಎಂಟರ್. ಅಮೌಂಟ್ ನೋಡಿರಿ ಬಂದೈತಿ 2,41,696. Enter enter. ಶುರು ಮಾಡೋವಾಗ ಕ್ಯಾಪಿಟಲ್ ಅಕೌಂಟ್ಲೇ ಶುರು ಮಾಡ್ತೀವಿ, ಎಂಡಿಂಗ್ ಮಾಡ್ಬೇಕಾದ್ರೂ ಕ್ಯಾಪಿಟಲ್ ಅಕೌಂಟಿಗೆ ಎಂಡ್ ಮಾಡಬೇಕು. Capital account, okay, capital account, enter enter enter, complete. Okay, ನಾಲ್ಕು ಲೆಕ್ಕ ತಿಳಿಸಿ ಹೇಳಿದ್ದಾತು, ಟ್ಯಾಕ್ಸ್ನವ್ರು ಕಟ್ಟಿದ್ದಾತು, ಟ್ರಾನ್ಸ್ಫರ್ ಬ್ಯಾಲೆನ್ಸ್ನ ಬಿಲ್ಲನ್ನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾತು, ಸ್ಟಾಕ್ ಐಟಮ್ ಹಾಕ್ಕೊಂಡಿದ್ದಾತು, ಪ್ರಾಫಿಟ್ ಅಕೌಂಟನ್ನು ಕರೆಕ್ಟ್ ಬಂದಾತ, ಗೊತ್ತಾಯ್ತಾ? ಇನ್ನು ನಾಳೆಗೆ ಟ್ರಯಲ್ ಬ್ಯಾಲೆನ್ಸ್ ನೋಡ್ರಿ ಅಂತಕ. ಈ ವಿಡಿಯೋ ಲೈಕ್ ಮಾಡಿರಿ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thank you so much. Thanks for watching. Miss you all.